ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಆಸೆ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು subscribe ಮಾಡ್ಕೊಂಡಿಲ್ಲ ಅಂತಂದರೆ, ಹಾಗೆ ಹೊಸಬ್ರಾಗಿದ್ದರೆ subscribe ಮಾಡ್ಕೊಳ್ಳಿ. sunithapavan ಹಾಗೆ Pavan Suni life style channel ಎರಡನ್ನೂ subscribe ಮಾಡಿಕೊಂಡು support ಮಾಡಿ. ಬನ್ನಿ, ಇವತ್ತು ಆಸೆ ಸೀರಿಯಲ್ ಸಂಚಿಕೆ ಏನಾಗುತ್ತೆ ನೋಡೋಣ. ಇಲ್ಲಿ ನಿನ್ನೆ ಮೀನಾಗೂ ಪ್ರಾಬ್ಲಮ್ ಆಗಿತ್ತು. ಅಂದರೆ ಕಾಗೆ ಸುಬ್ಬ ಅವಳ ತಲೆನೇ ಏಟಾಗೋ ಥರ ಹೊಡೆದಿದ್ದ. ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಮನೆಗೆ ಕೂಡ ಬಂದರು. ಮನೆಗೆ ಬಂದ ತಕ್ಷಣ ರಂಗನಾಥ್ ಅವರು ಒಂದು ಬುಕ್ಸ್ ಇಟ್ಕೊಂಡು ಓದ್ತಾ ಇರ್ತಾರೆ. ಓದ್ತಾ ಇರಬೇಕಾದಾಗ ಸಡನ್ನಾಗೆ ನೋಡಿಬಿಡ್ತಾರೆ. ಸೊಸೆ ಮಗುಗೆ ಆಗ ಆಗಿರೋದು ನೋಡಿಬಿಟ್ಟು ತುಂಬಾ ಶಾಕ್ ಆಗಿಬಿಡ್ತಾರೆ. ಮೀನಾ, ಏನಾಯ್ತಮ್ಮ ನಿನಗೆ ಅಂತ ಹೇಳಿ ಕೇಳ್ತಾರೆ. ಮವ, ಏನೂ ಆಗಿಲ್ಲ, ನೀವು ಗಾಬರಿ ಪಡಬೇಡಿ, ಆರಾಮಾಗಿರಿ ಅಂತ ಹೇಳಿದಾಗ, ಅಲ್ಲ ಅಮ್ಮ ಆರಾಮಾಗಿ ಹೇಗಿರೋದು, ತಲೆಗೆ ಇದು ಕಟ್ಕೊಂಡಿದೀಯಾ, ಪ್ಯಾಚರ್ ಕಟ್ಕೊಂಡಿದ್ಯಾ, ಆದರೆ ನೀನು ಆರಾಮಾಗಿರು ಅಂತ ಹೇಳ್ತೀಯಲ್ಲ, ಏನಾಯ್ತಂತ ಹೇಳಮ್ಮ ಅಂತ ಅಂದಾಗ, ಅಮ್ಮವ ಏನಾಗಿಲ್ಲಮ್ಮವ, ಒಂದು ಸಣ್ಣ ಏಟಾಗಿದೆ ಅಷ್ಟೇ ಅಂದಾಗ ಸೂರ್ಯ ಹೇಳ್ತಾನೆ ಅವಾಗ ಗಾಡಿ ಓಡಿಸ್ಬೇಕಾದಾಗ ಅವಳು ಕೆಳಗಡೆ ಬಿದ್ದು ಏಟ್ ಮಾಡ್ಕೊಂಡಿದ್ದಾಳೆ ಅಂತಂದಾಗ, ಅಲ್ಲಮ್ಮ ನಿಧಾನಕ್ಕೆ ಓಡ್ಸೋಕ್ಕಾಗಲ್ವಾ ಅಂತೇಳಿ ಬೈತಾ ಇರ್ತಾರೆ. ಇಲ್ಲಿ ಶಾಂತಿ ಬಂದ್ಬಿಟ್ಟು ಕಿರ್ಚಾಡ್ಕೊಂಡು, ಏನ್ರಿ ನಿಮ್ಮದು ಯಾವಾಗೂ ಲೊಟ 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 ಅಂತಲೇ ಇರಬೇಕಾ, ಯಾವಾಗಲೂ ಮನೇಲಿ ನಡೀತಲೇ ಇರಬೇಕಾ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ತಾಳ್ಮೆಯಿಂದ ಇರಿ, ಯಾಕೆ ಅಷ್ಟೊಂದು ಕಿರ್ಚಾಡ್ತಿದ್ದೀಯ ಅಂದಾಗ, ಏನಕ್ಕೆ ರೀ ಮತ್ತೆ ಸುಮ್ಮನೆ ಸೈಲೆಂಟಾಗಿರೋಕ್ಕಾಗಲ್ವಾ, ಯಾವಾಗಲೂ ಲೊಟಕ್ತಲೇ ಇರ್ತೀರಾ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಸಡನ್ನಾಗಿ ಮೀನಾ ನೋಡ್ತಾರೆ, ಅಯ್ಯೋ ಇವಳಿಗೇನಾಯಿತು ಈ ರೀತಿ ಎಲ್ಲ ತಲೆಗೆ ಈ ರೀತಿ ಪ್ಯಾಚ್ ಕಟ್ಕೊಂಡಿದ್ದಾಳೆ, ಏನೇ ಆಯಿತು ಮೀನಾ, ಸೂರ್ಯನ ಎಳೆದ್ಬಿಟ್ಟು ಬಿಸಾಕ್ಬಿಟ್ಟು ಏನೇ ಆಯಿತು ನಿನಗೆ ಅಂದಾಗ, ಅತ್ತೆ ಅದು ಸಣ್ಣೊಂದು ಆಕ್ಸಿಡೆಂಟ್ ಅತ್ತೆ ಅಂದಾಗ, ನಿನಗೆ ಯಾವಾಗೂ ದುಡ್ಡಿನ ಅಹಮವ ಜಾಸ್ತಿ, ದುಡಿಬೇಕು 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 ಅಂತೀಯಲ್ಲ ಯಾವಾಗ್ಲೂ, ದುಡ್ಡು ದುಡ್ಡು ಅಂತ ಹೇಳ್ತಿರಲ್ಲ, ಆರಾಮಾಗಿ ಇರೋಕ್ಕಾಗಲ್ವಾ, ನಿಧಾನಕ್ಕೆ ಓಡ್ಸೋಕ್ಕಾಗಲ್ವಾ, ಸುಮ್ಮನೆ ಮನೆ ಕೆಲಸ ಮಾಡ್ಕೊಂಡು ಇರೋಕ್ಕಾಗಲ್ವಾ ನೀನು ಅಂದಾಗ, ಸೂರ್ಯ ಇದ್ಕೊಂಡು ಗೊತ್ತಿತ್ತು ನನಗೆ ಈ ರೀತಿ ಹೇಳ್ತೀಯ ಅಂತ ಅಂತ ಹೇಳ್ತಾರೆ. ಅಲ್ಲ ಯಾಕೋ ಈ ರೀತಿ ಮಾತಾಡ್ತಿದ್ಯಾ ಅಂತ ಕೇಳ್ತಾರೆ. ರಂಗನಾಥ್ ಅವ್ರು ಇದ್ಕೊಂಡು ಅವಳಿಗೆ ಏಟಾಗಿದೆ ಕಣೆ, ಏಟಾಗಬೇಕಾದ್ರೂ ಕೂಡ ಬೈಬೇಕಾ ಅಂದಾಗ, ರೀ ನಾನು ಬೈದಿಲ್ಲ ರೀ, ಅವಳಿಗೆ ಕಾಳಜಿಯಿಂದ ಹೇಳ್ತಾ ಇದ್ದೀನಿ, ಹುಷಾರಾಗಿ ಗಾಡಿ ಓಡಿಸು, ಹುಷಾರಾಗಿ ಹೂವು ತೊಗೊಂಡೋಗು ಅಂತ ಹೇಳ್ಬಿಟ್ಟು, ಏನು ಸುಮ್ಮನೆ ಯಾವಾಗೂ ದುಡ್ಡು ದುಡ್ಡು ಅಂತ ಅಂದ್ಕೊಂಡು ದುಡಿಯೋಕೆ ಆಸೆ ಪಟ್ಕೊಂಡು ಹೋಗ್ತಾ ಇರ್ತಾಳೆ ಅಂತೇಳಿ ಹೇಳ್ತಾರೆ. ಮತ್ತು ಇವತ್ತು ಅಡುಗೆ ಮತ್ತು ಏನು ಮಾಡೋದು, ಹೊಟ್ಟೆ ಹಸಿತಾ ಇದೆ ನನಗೆ ಅಂದಾಗ, ಸರಿ ಬಿಡು ಆಯಿತು, ನಿನಗೆ ಪಾಪ ತಲೆ ಏಟಾಗಿದೆ, ನೀನೇನು ಅಡುಗೆ ಮಾಡಬೇಡ, ಇವತ್ತು ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಡ್ತಾಳೆ. ಹಂಗೆ ಹೇಳಿದ ತಕ್ಷಣ ಸೂರ್ಯನೂ ಹಾಗೆ ರಂಗನಾಥ್ ಅವರು ತುಂಬ ಶಾಕ್ ಆಗಿಬಿಡ್ತಾರೆ. ಹೋಗಿ ರೆಸ್ಟ್ ಮಾಡು ನೀನು, ಇವತ್ತೇನು ಬೇಡ ಮಾಡೋದು, ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಸೊಸೆಗೆ ರೆಸ್ಟ್ ಮಾಡೋಕ್ಕೆ ಹೇಳ್ಬಿಟ್ಟು ಅವಳು ಅಡುಗೆ ಮಾಡೋಕ್ಕೆ ಹೊರಟೋಗ್ತಾಳೆ. ಮತ್ತು ಇಲ್ಲಿಬ್ಬರು ಮಾತಾಡ್ಕೊತಾರೆ ಸೂರ್ಯ ರಂಗನಾಥ್ ಅವರು, ಇವತ್ತು ಯಾವ ಕಡೆ ಸೂರ್ಯ ಹುಟ್ಟಿದೆ ಯಾವ ಕಡೆ ಸೂರ್ಯ ಮುಳುಗಿದೆ ಅಂತಲೇ ಗೊತ್ತಾಗ್ತಿಲ್ಲ, ಇದೇನು ಈಗ ಸಡನ್ನಾಗಿ ಅಂದ್ಬಿಟ್ರಲ್ಲ ಅಡುಗೆ ಮಾಡ್ತೀನಿ ಅಂತಪ್ಪ, ಏನಪ್ಪ ಇದು ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ. ಅಯ್ಯೋ ಬನ್ನಿರಿ ನೀವು ಸುಮ್ಮನೆ ಅಂತ ಅಂದಾಗ, ಮೀನಾ ಬಾ ರೆಸ್ಟ್ ಮಾಡು ನೀನು ಅಂತ ಕರೀತಾರೆ. ನನಗೇನು ಆಗಿಲ್ಲ ಮಾವ, ಸುಮ್ಮನೆ ಇವ್ರು ಹಿಂಸೆ ಮಾಡ್ತಿದ್ದಾರೆ, ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ. ಒಂದು ಸಣ್ಣದು ಗಾಯ ಆಗಿದೆ ಅಷ್ಟೇ, ನನಗೆ ಇಂಜೆಕ್ಷನ್ ಎಲ್ಲ ಕೊಟ್ಟರಲ್ಲ ಸ್ವಲ್ಪ ಸರಿ ಹೋಗಿದೆ, ಅತ್ತೆ ಅಡುಗೆ ಮಾಡೋದು ಬೇಡ ನಾನೇ ಮಾಡ್ತೀನಿ ಅಂದಾಗ, ಹೋಗಮ್ಮ ಬೇಡ, ಮಾತ್ರೆ ಎಲ್ಲ ತೊಗೊಂಡಿರ್ತೀಯ ಮತ್ತು ಇಂಜೆಕ್ಷನ್ ಎಲ್ಲ ತೊಗೊಂಡಿರ್ತೀಯಲ್ವ, ನಿದ್ದೆ ಬಂದೇ ಬರುತ್ತೆ, ಹೋಗಿ ರೆಸ್ಟ್ ಮಾಡಿ ಹೋಗಮ್ಮ ಅಂತೇಳಿ ಅವ್ರ ಮಾವ ಕೂಡ ಹೇಳ್ತಾರೆ. ಮೀನಾ ಬಾರೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಅವ್ರ ಹಾಸಿಗೆ ಹತ್ರ ಕರ್ಕೊಂಡು ಬಂದು ಕುಂಡ್ರಿಸ್ತಾರೆ ಮೀನಾನ. ಪಾಪ ಅವಳ ಪಾಡಿಗೆ ಅವಳು ಕೂತ್ಕೊಂಡು ಚಿಂತೆ ಮಾಡ್ಕೊಂಡು ಕೂತ್ಕೊಂತ ಇರ್ತಾಳೆ. ಇಲ್ಲಿ ಸೂರ್ಯ ಒಂದು ಗಂಜಿನ ಮಾಡಿಕೊಂಡು ತೊಗೊಂಡು ಬರ್ತಾನೆ. ತಗ ಮೀನಾ ಗಂಜಿ ಕುಡಿ, ಬಿಸಿ ಬಿಸಿದು ಸ್ವಲ್ಪ ಕುಡಿ, ಮಾತ್ರೆ ತೊಗೊಳ್ಳುವಂತೆ ಅಂತ ಹೇಳ್ಬಿಟ್ಟು ಗಂಜಿನ ಕುಡಿಸ್ತಾರೆ. ಇದ್ರಿ ಇದೆಲ್ಲ ತರಕ್ಕೆ ಯಾಕ್ರಿ ಹೋದ್ರಿ ಅಂದಾಗ, ಮತ್ತೆ ಇನ್ಯಾರೇ ಮಾಡ್ಕೊಡ್ತಾರೆ, ನಿನ್ಗೆ ಹುಷಾರಿಲ್ದ ನಾನು ತಾನೇ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇರ್ತಾರೆ. ಮತ್ತು ಅದನ್ನು ನೋಡ್ಬಿಟ್ಟು ತುಂಬಾ ಖುಷಿ ಆಗುತ್ತೆ ಮೀನಾಗೆ. ಹರಿ ಸಾರಿ ರೀ ಅಂತ ಕೇಳ್ತಾಳೆ. ಯಾಕೆ ಸಾರಿ ಅಂದಾಗ, ಹರಿ ನಿಮ್ಗೆ ಹೇಳ್ದಲೇ ಹೋದ್ನಲ್ಲ ನನ್ನ ಕಾಗೆ ಸುಬ್ಬನ ಹತ್ರ, ಅದಕ್ಕೆ ಸಾರಿ ಕೇಳ್ತಿದ್ದೀನಿ ರೀ, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾರೆ. ಅಲ್ಲ ಅದಂತೂ ತಪ್ಪೇ ಬಿಡು, ನೀನು ಹೇಳ್ದಲೇ ಹೋಗಿದ್ಯಾ, ಆದರೆ ನನಗೆ ಸಿಟ್ಟು ಬಂದಿತ್ತು ಅಲ್ಲೇ, ನಿನಗೆ ಏಟಾಗಿರೋದು ನೋಡಿ ತುಂಬಾ ಬೇಜಾರಾಗ್ಬಿಡ್ತು ಕಣೆ ನನಗೆ ಅಂತ ಹೇಳಿದಾಗ, ಹೌದಾ ರೀ ಅಂತ ಹೇಳಿದಾಗ, ಹೌದು ಕಣೆ ನನಗೆ ತುಂಬ ಬೇಜಾರಾಯಿತು, ನಿನಗೇನಾರಾದರೂ ನನಗೆ ತಟ್ಕೊಳೋ ಶಕ್ತಿ ಇಲ್ಲ. ಅಲ್ಲ ಕಣೆ ಮೀನಾ, ನಮ್ಮಿಬ್ಬರ ಮಧ್ಯದಲ್ಲಿ ಏನೇನು ನಡೆದಿರ್ಬೋದು, ಏನೇ ಜಗಳ ಆಗಿರ್ಬೋದು, ಆದರೆ ನಿನಗೇನಾದ್ರು ಹೆಚ್ಚು ಕಮ್ಮಿ ಆದರೆ ನನಗೆ ತಟ್ಕೊಳೋ ಶಕ್ತಿ ಹೇಗೆ ಇರುತ್ತೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ರೀ ಇವಾಗ ನೀವು ಮಾಡಿರೋ ತಪ್ಪು ನಿಮಗೂ ಗೊತ್ತಾಗಿದೆಯಾ ಅಂದಾಗ, ಹೌದು ಕಣೆ ನೀನು ಮಾಡಿರೋ ತಪ್ಪು ನನಗೂ, ನಾನು ಮಾಡಿರೋ ತಪ್ಪು ನನಗೆ ಗೊತ್ತಾಗಿದೆ, ಆದರೆ ಈ ಫ್ರೆಂಡ್ಶಿಪ್ ಅನ್ನೋದು ಇದೆಯಲ್ಲ, ಚಿಕ್ಕ ಹುಡುಗನಿಂದ ಚೆನ್ನಾಗಿ ಫ್ರೆಂಡ್ಶಿಪ್ ಮಾಡಿಕೊಂಡು ನಾವಿಬ್ಬರು ಬೆಳೆದಿರೋರು ಕಣೆ, ಅವ್ನಿಗೇನಾದರೂ ಕಷ್ಟ ಆದರೆ ನನಗೆ ಹೇಳ್ಕೊಂಡ್ರೆ ತುಂಬಾ ಬೇಜಾರಾಗ್ಬಿಡುತ್ತೆ, ಅದು ಅಪ್ಪ ಅನ್ನೋ ಫೀಲಿಂಗ್ಸ್ ಬಂತಂದ್ರೂ ಕೂಡ ನನಗೆ ತುಂಬಾ ಬೇಜಾರಾಗ್ಬಿಡುತ್ತೆ ಕಣೆ ಅಂದಾಗ, ಅದು ಗೊತ್ತಿರೋದೇ ರೀ, ಆದರೆ ಫ್ರೆಂಡ್ಶಿಪ್ ಅಂದರೆ ಏನು ಗೊತ್ತಾ, ದುಡ್ಡಿನ ಸಹಾಯ ಮಾಡಿದ್ರೆ ಒಂದೇ ಅಲ್ಲ ಫ್ರೆಂಡ್ಶಿಪ್ಪು. ಒಂದು ಫ್ರೆಂಡು ಏನಾದರೂ ಕೆಟ್ಟ ದಾರೀಲಿ ಹೋಗ್ತಿದ್ದಾನೆ ಅಂದರೆ ಅದನ್ನು ಸರಿ ಮಾಡಿ ಅವನ್ನ ಒಳ್ಳೇನು ಮಾಡುತ್ತಲ್ಲ, ಅದು ಫ್ರೆಂಡ್ಶಿಪ್ಪು ರೀ. ದುಡ್ಡು ಕೊಟ್ಟರೆ ಅಲ್ಲ ಫ್ರೆಂಡ್ಶಿಪ್ಪು, ಅವ್ನು ಕೆಟ್ಟಿರೋ ದಾರಿನ ಒಳ್ಳೆ ದಾರಿಗೆ ತಂದು ಅವ್ನ ಒಳ್ಳೆ ಮಗನಂಗೆ ಮಾಡಿ, ಅದು ಫ್ರೆಂಡ್ಶಿಪ್ಪು ಅಂದರೆ ಅಂತೇಳಿ ಮೀನು ಹೇಳ್ತಾಳೆ. ಅದು ಸರಿ ಕಣೆ, ಆಯಿತು ಕಣೆ, ನನ್ನಿಂದ ಕೂಡ ತಪ್ಪಾಗಿದೆ, ದಯವಿಟ್ಟು ಕ್ಷಮೆ ಇರಲಿ ಅಂತೇಳಿ ಕ್ಷಮೆ ಕೇಳ್ತಾನೆ ಸೂರ್ಯ. ಆದರೆ ನೀನಿದೆಯಲ್ಲ ತುಂಬ ನೀನು ಮಾಡಿದ ತಪ್ಪು ಬಿಡು, ನೀನು ಹುಷಾರಾಗಿರಬೇಕು, ನೀನು ನಾನೇ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಟಿದೀಯ, ನೀನು ಅಪ್ಪ ಮಾಡೋ ಕೆಲಸನೆಲ್ಲ ನೀನು ಮಾಡ್ತಾಯಿದೀಯ ತಮ್ಮನಿಗೆ, ನಿನ್ಗೆ ಯಾಕೆ ಬೇಕಿತ್ತು ಉಸಾಬ್ರಿ ಎಲ್ಲ, ಇದೆಲ್ಲ ಅಪ್ಪ ಮಾಡಬೇಕು ಕಣೆ, ಮಗ ಚೆನ್ನಾಗಿರಬೇಕು ಅಂತ ಹೇಳಿ. ಆದರೆ ನೀನು ಅಕ್ಕ ಸ್ಥಾನದಲ್ಲಿ ನಿಂತು ಒಂದು ಅಪ್ಪನ ಥರ ನೀನು ಜವಾಬ್ದಾರಿ ವಹಿಸ್ಕೊಂಡು ಮಾಡ್ತಿದ್ದೀಯಲ್ಲ, ನಿನ್ನ ಖುಷಿಗೆ ನಾನು ಎಷ್ಟು ಸಾಕಾದರೂ ಹೇಳೋಕ್ಕಾಗಲ್ಲ ಬಿಡು ಅಂತೇಳಿ ಸೂರ್ಯ ಹೇಳ್ತಿರ್ತಾನೆ. ಇಲ್ಲಿಗೆ ಕಾಗೆ ಸುಬ್ಬನ ಹತ್ರ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದ ತಕ್ಷಣವೇ ಏನು ಮೇಡಮ್ ಈ ಕಡೆ ಅಂದಾಗ, ನಿಮ್ಮ ಹತ್ರ ಸ್ವಲ್ಪ ಕೆಲಸ ಇದೆ ಅಂದಾಗ, ಕುತ್ಕೊಳ್ಳಿ ಮೇಡಮ್ ಅಂತ ಹೇಳ್ಬಿಟ್ಟು ಕುಂಟಿಸ್ತಾನೆ. ಏನು ಕೆಲಸ ಆಗಬೇಕಿತ್ತು, ಅಲ್ಲೇ ಮಾಡಿಕೊಟ್ಟಿದ್ನಲ್ಲ ನಿಮಗೆ ಕೆಲಸ ಅಂದಾಗ, ಅದು ಮತ್ತೆ ಬಂದು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ, ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ ಅಂದಾಗ, ನೀವೇನೋ ಅಂಥ ಕೆಲಸ ಮಾಡಿರ್ತೀರ ಅದಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂದಾಗ, ಇಲ್ಲ ಅದು ನಿಮಗೆ ಬೇಡದಿರೋ ವಿಷಯ, ನಾನು ಏನು ಕೆಲಸ ಮಾಡಿದ್ದೀನಿ ಅನ್ನೋದು ಬೇಡದಿರೋ ವಿಷಯ, ನನಗೆ ಇದೊಂದು ಸರಿ ಅವರು ನನ್ನ ಸುದ್ದಿಗೆ ಬರ್ದಂಗೆ ಮಾಡಿಕೊಟ್ರೆ ನಿಮಗೆ ನಾನು ಒಂದಿಷ್ಟು ಅಮೌಂಟ್ ಅಂತ ಕೊಡ್ತೀನಿ ಅಂತ ಹೇಳಿ ಹೇಳ್ತಾರೆ. ನನಗೆ ಅಮೌಂಟ್ ಏನು ಬೇಡ, ನಾನು ಹೇಳಿರೋ ಕೆಲಸ ನೀವು ಮಾಡಿದ್ರೆ ಸಾಕು ಅಂತ ಹೇಳಿ ಹೇಳ್ತಾರೆ. ಏನು ಹೇಳ್ರಿ ಅಂತ ಕೆಲಸ ಅಂದಾಗ, ನೋಡು ನಿಮ್ಮ ಮನೇಲಿ ಸೂರ್ಯ ಇದ್ದಾನಲ್ಲ, ಆ ಸೂರ್ಯ, ಮತ್ತು ನಿಮ್ಮ ಮನೇಲಿ ಒಂದು ಕಳ್ತನ ಆಯಿತು ನೋಡು, ಶಾಂತಿದು ಅಮೌಂಟ್ ಎಲ್ಲ ಕಳ್ತೋಯ್ತಲ್ಲ, ಆ ಅಮೌಂಟು ಮಂಜು ಅವರೇ ಕದ್ದಿರೋದನ್ನೋದು ಸಾಕ್ಷಿ ಸೂರ್ಯನ ಹತ್ರ ಇದೆ. ಆ ಸಾಕ್ಷಿನ ನನಗೆ ತಂದುಕೊಟ್ರೆ ನಿಮ್ಗೆ ಅದೇ ಉಪಕಾರ, ದೊಡ್ಡ ಉಪಕಾರ, ನೀವೇನೂ ನನಗೆ ಅಮೌಂಟ್ ಕೊಡೋದು ಬೇಡ ಅಂತ ಹೇಳಿದಾಗ, ಹೌದಾ ಅವರೇ ಕಳ್ತನ ಮಾಡಿದ್ದ ಇದನ್ನ ಅಂತ ಕೇಳ್ತಾರೆ. ಹೌದು ರೀ, ಅವರೇ ಕಳ್ತನ ಮಾಡಿದ್ದು, ಆ ವಿಡಿಯೋ ಸೂರ್ಯನಿಗೂ ಗೊತ್ತು, ಸೂರ್ಯನ ಹತ್ರನೂ ಇದೆ ಆ ವಿಡಿಯೋ ಅಂತ ಹೇಳಿ ಇಲ್ಲಿ ಕಾಗೆ ಸುಬ್ಬ ಹೇಳ್ಬಿಡ್ತಾನೆ. ಹಂಗೆ ಹೇಳಿದ ತಕ್ಷಣ ಸರಿ ಆಯಿತು ನಾನು ತಂದು ಕೊಡ್ತೀನಿ, ಆ ಕೆಲಸ ಮುಗಿಸ್ಕೊಡಿ, ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನಲ್ವ ದಿನೇಶ್ ಅವ್ರದ್ದು ಕೆಲಸ ಮುಗಿಸ್ಕೊಡಿ ಅಂತೇಳಿ ರೋಹಿಣಿ ಹೇಳ್ತಾಳೆ. ಸರಿ ಆಯಿತು ನಾನು ಮಾಡಿಕೊಡ್ತೀನಿ ಅಂತೇಳಿ ಅವರು ಕೂಡ ಒಪ್ಪಂದ ಮಾಡಿಕೊಂಡು ಅವ್ರ ಪಾಡಿಗೆ ಅವರು ಬಂದುಬಿಡ್ತಾರೆ. ಬಂದ ತಕ್ಷಣವೇ ಇಲ್ಲಿ ಶ್ರುತಿ ಹಾಗೇನೆ ರವಿ ಇಬ್ಬರೂ ಆಫೀಸಿಂದ ಬರ್ತಾರೆ. ಏನ್ರಿ ನೀವು ರಾತ್ರಿಯೆಲ್ಲ ಕೆಲಸ ಮಾಡಬೇಕಾ, ಸ್ವಲ್ಪ ಬೇಗ ಬರೋಕ್ಕಾಗಲ್ವಾ ಅಂತೇಳಿ ಹೇಳಿದಾಗ, ಒಂದಿನ ಕಡೆ ಅಷ್ಟೇ ಕೆಲಸ ಜಾಸ್ತಿ ಏನಿರಲಿಲ್ಲ ಅಂತೇಳಿ ಮಾತುಕತೆ ಮಾತಾಡ್ಕೊ ಬರ್ತಾ ಇರ್ತಾರೆ. ಇಲ್ಲಿ ಮೀನನ ನೋಡಿಬಿಡ್ತಾರೆ. ಮೀನನ ನೋಡಿ ತುಂಬಾ ಶಾಕ್ ಆಗಿಬಿಡುತ್ತೆ. ಮೀನವರು ಏನದು ಪ್ಯಾಚರ್ ಹಾಕೊಂಡಿದ್ರೆ ತಲೆಗೆ ಅಂತ ಹೇಳಿದಾಗ, ಏನಿಲ್ಲ ಶ್ರುತಿ ಒಂದು ಸಣ್ಣ ಏಟಾಗಿದೆ ಅಂದಾಗ, ನಿಮ್ಗೇನಾದರೂ ಮೀನಾ ಹೊಡೆದ್ನಾ, ಅಲ್ಲ ಸೂರ್ಯ ಹೊಡೆದ್ನಾ, ಅದಕ್ಕೇನಾದ್ರು ಈಗ ಆಯ್ತಾ ಅಂತೇಳಿ ಗುಸು ಗುಸು ಮಾತಾಡ್ತಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ಬಿಟ್ಟು, ಏಯ್ ಏನಮ್ಮ ನೀನು ಈ ರೀತಿ ಮಾಡ್ತಿದ್ಯಾ ರವಿ, ಏನೋ ನೀನೇನು ತಿಂಗೆಲ್ಲ ಅಂತಾಳೆ ಅಂದಾಗ, ಅಯ್ಯೋಳು ಹಂಗೆ ಬಿಡು ರವಿ, ಏನಾಯ್ತಂತ ಫಸ್ಟ್ ಹೇಳು ಅತ್ತಿಗೆಗೆ ಅಂತ ಅಂದಾಗ, ಏನಿಲ್ಲ ಒಂದು ಸಣ್ಣ ಏಟಾಗಿದೆ ಅಷ್ಟೇ, ಇವನು ಸೂರ್ಯ ಸುಮ್ಮನೆ ಇರ್ಲಾರ್ದ ಬಾಳೆಹಣ್ಣು ಚಿಪ್ಪೆ ಎಡ್ಕೊಂಡ್ಲು ಅಂತ ಹೇಳ್ಬಿಡ್ತಾರೆ. ರಂಗನಾಥ್ ಅವ್ರು ಕೇಳಿ, ನನ್ನ ಹತ್ರ ಆ ರೀತಿ ಹೇಳ್ತೀಯ, ಇವಾಗ ನೋಡಿದ್ರೆ ಬಾಳೆಹಣ್ಣು ಚಿಪ್ಪೆ ತುಳ್ಕೊಂಡು ಬಿದ್ಲು ಅಂತ ಹೇಳ್ತೀಯಲ್ಲ, ಏನು ನಂಬಬೇಕು, ಏನು ನಡೀತಿದೆ ಈ ಮನೇಲಿ, ಏನು ಸುಳ್ಳು ಹೇಳ್ತಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ ನನಗೆ ಅಂತೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಅಪ್ಪ ಅದು ಏನಾಯಿತು ಗೊತ್ತೇನಪ್ಪ ಅಂತ ಹೇಳಿ ಹೇಳ್ದಾಗ, ಇಲ್ಲಿ ಮೀನಾ ಇದ್ಕೊಂಡು, ಮವ ಅದೇನಾಯಿತು ಗೊತ್ತಾ ಮವ, ನಾನು ಗಾಡಿ ಓಡಿಸ್ತಿದ್ನ, ಗಾಡಿ ಓಡಿಸ್ಬೇಕಾದಾಗ ಒಂದು ಫೋನ್ ಬಂತ, ಮತ್ತು ಫೋನ್ ಬಂದ ತಕ್ಷಣ ಕೆಳಗಡೆ ಇಳಿದ್ನ, ಅಲ್ಲಿ ಬಾಳೆಹಣ್ಣು ಚಿಪ್ಪೆ ಇತ್ತಾ, ಆ ಬಾಳೆಹಣ್ಣು ಚಿಪ್ಪೆ ಮೇಲೆ ಕಾಲಿಟ್ನ ನಾನು, ಹಾಗೆ ಬಿದ್ದುಬಿಟ್ಟೆ ಅಂದಾಗ, ಹೆಲ್ಮೆಟ್ ಇರಲಿಲ್ಲೇನಮ್ಮ ಅಂದಾಗ, ಹೆಲ್ಮೆಟು ಇತ್ತು ಮಾವ, ಹೆಲ್ಮೆಟ್ ಇರೋದಕ್ಕೆ ಇಷ್ಟು ಸಣ್ಣ ಗಾಯ ಆಗಿದೆ, ಹೆಲ್ಮೆಟ್ ಇಲ್ಲಾಂದರೆ ಇನ್ನೂ ಜಾಸ್ತಿ ಗಾಯ ಆಗ್ತಿತ್ತು ಅಂಥೇಳಿ ಮೀನವ್ರು ಹೇಳ್ತಾರೆ. ಅದು ಅದು ಅಪ್ಪ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾರೆ. ಏನು ಹೇಳ್ತಿರೋ ನನಗಂತೂ ಒಂದು ಗೊತ್ತಾಗ್ತಿಲ್ಲ, ನೀವು ಹೇಳೋದೇ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣವೇ ಎದ್ದು ಮೇಲಕ್ಕೆ ಬರ್ತಾರೆ ರಂಗನಾಥ್ ಅವರು, ಅಂದರೆ ಎದ್ದಾಳ್ತಾರೆ ಕೂತ್ಕೊಂಡಿರೋರು. ಶಾಂತಿ ಅಂತ ಅಂದ ತಕ್ಷಣನೇ ಇವ್ರು ಗಾಬರಿ ಆಗಿಬಿಟ್ಟು ಶ್ರುತಿ ಮೀನಾ ಜಗಳ ಹಿಡಿದು ಬಿಡ್ತಾರೆ. ಏಕೆಂದರೆ ಅವರಿಬ್ಬರು ನಾಟಕ ಆಡ್ತಿರ್ತಾರಲ್ವ ಜಗಳ ಆಡೋದ್ರಲ್ಲಿ, ಅದಕ್ಕೆ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಜಗಳ ಆಡ್ತಾರೆ. ಏಯ್ ಯಾಕೆ ಅಷ್ಟೊಂದು ಜೋರಾಗಿ ಬಾಯ್ ಮಾಡ್ತಾ ಇದೀಯಾ ನೀನು, ಅದಕ್ಕೆ ಇಷ್ಟೊಂದು ಜೋರಾಗಿ ಬಾಯ್ ಮಾಡಿ ಬಾಯ್ ಮಾಡಿ ಎಲ್ಲರನ್ನೂ ಇದು ಮಾಡ್ಕೊಂಡಿದ್ಯಲ್ಲ ಅಂತೇಳಿ ಮೀನಾಗೆ ಬೈತಾರೆ. ಮತ್ತು ಶ್ರುತಿನೂ ಒಂದು ಏಟು ಎರಡು ಏಟು ಬೈತಾರೆ. ಬೈದ್ಬಿಟ್ಟು, ಅಮ್ಮೋ ನೋಡು ಸಕ್ಕರೆ ನೋಡು, ಮೀನಾ ಸುದ್ದಿಗೆ ಬರಬೇಡ, ಸೈಲೆಂಟಾಗಿ ಇದ್ಬಿಡು ಅಂತೇಳಿ ಹೇಳ್ತಾರೆ. ಓ ಇವನು ಬಂದ್ಬಿಟ್ಟ ಮಾತಾಡ್ಕೊಂಡಿಲ್ಲಿ ಅಂತೇಳಿ ಸಕ್ಕರೆ ಹೇಳ್ತಾ ಇರ್ತಾಳೆ. ಮತ್ತು ನಾನು ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ನ, ನನಗೆ ತುಂಬ ಟಯರ್ಡ್ ಆಗಿದೆ, ನಿಮ್ಮ ಹತ್ರ ಮಾತಾಡೋಷ್ಟು ನನಗೆ ತಾಳ್ಮೆ ಇಲ್ಲ, ನಾನು ಹೊರಡ್ತೀನಿ ರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಶಾಂತಿ ಅವ್ರ ಹತ್ರ ಬೈಯೋದೆಲ್ಲ ಬೈದ್ಬಿಟ್ಟು ನಾನು ರೆಸ್ಟ್ ಮಾಡಬೇಕು ಅಂತೇಳಿ ಹೊರಟ್ಬಿಡ್ತಾಳೆ ಅವಳ ಪಾಡಿಗಳು. ಏನು ಈ ರೀತಿ ಹುಡುಗಿನೆಲ್ಲ ಈ ರೀತಿ ಮಾತಾಡ್ತಾರೆ ಅಂತೇಳಿ ತೆಂಗ್ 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 ನೋಡ್ತಾ ಇರ್ತಾಳೆ. ಆದರೆ ಇವರಿಬ್ಬರು ನಾಟಕ ಆಡೋದಂತ ಅವಳಿಗೆ ಗೊತ್ತೇ ಇರಲ್ಲ ಆ್ಯಕ್ಚುಲಿ. ಮತ್ತು ಇಲ್ಲಿಗೆ ರೋಹಿಣಿ ಕೂಡ ಎಂಟ್ರಿ ಆಗ್ತಾಳೆ. ರೋಹಿಣಿ ಎಂಟ್ರಿ ಆದ ತಕ್ಷಣವೇ ಅಯ್ಯೋ ಮೀನವರೇ ಏನಾಯಿತು ಅಂತ ಕೇಳ್ತಾಳೆ. ಓಹೋ ಪೌಡ್ರಮ್ಮ ಹೆಂಗೆ ಕೇಳ್ತಾಳೆ ನೋಡಿ ಅಂದಾಗ, ಅಲ್ಲ ಸೂರ್ಯ ಅವರೇ ಕನ್ಸನಿಂದ ಕೇಳಿದ್ರು ಕೂಡ ಇದೇ ರೀತಿ ತಪ್ಪು ತಿಳ್ಕೊತಿರಲ್ಲ ಯಾಕೆ ನೀವು, ನಾವೇನು ಮಾತಾಡೋಂಗೆ ಇಲ್ವ ಅಂದಾಗ, ಅಯ್ಯೋ ಕನ್ಸನ್ನು ಜಾಸ್ತಿ ಕನ್ಸನ್ ಇದೆ ನಿನಗೆ, ಜಾಸ್ತಿ ಕನ್ಸನ್ ಇದೆ ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರು ಹೇಳ್ತಿರ್ತಾರೆ. ಏನಿಲ್ಲ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಮೀನವ್ರು ಹೇಳ್ತಾರೆ. ಹುಷಾರಾಗಿರ್ಬೇಕಲ್ವ ನೀವು ಅಂತ ಅಂದಾಗ ಇವನು ಸೂರ್ಯ ಇದ್ಕೊಂಡು ಹುಷಾರಾಗಿ ಇದ್ದರು ಏನೋ ಆಯಿತು ಬಿಡಿ ಎಡವಟ್ಟು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಮತ್ತು ಅತ್ತೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೊಂದು ಪೂಜಾರಿ ಇದ್ಕೊಂಡು ಇದು ಬಟ್ ಕೊಟ್ಟಿದ್ದಾರೆ ತೊಗೊಳ್ಳಿ ಇಟ್ಕೊಳ್ಳಿ ಅಂತೇಳಿ ರಂಗನಾಥ್ ಅವ್ರಿಗೂ ಹಾಗೆ ಶಾಂತಿ ಅವ್ರಿಗೂ ಹೇಳ್ತಾರೆ. ಹೇಳ್ಬಿಟ್ಟು ಅತ್ತೆ ನೀವು ತುಂಬ ಚೆನ್ನಾಗಿದೆಯಂತೆ ನಿಮ್ಮ ಜಾತಕ ಎಲ್ಲ, ನಾನು ಇವತ್ತು ಕೇಳಿದೆ ನಿಮ್ಮ ರಾಶಿ ಭವಿಷ್ಯತ್ತೆಲ್ಲ ಎಲ್ಲ ಚೆನ್ನಾಗಿದೆಯಂತೆ ಹೇಳ್ಬಿಟ್ಟು ಹೇಳ್ತಾಳೆ. ಹೇಳಿದ ತಕ್ಷಣವೇ ಮತ್ತೆ ಇಲ್ಲಿ ಮೀನವ್ರನ್ನ ನೋಡ್ತಾಳೆ. ಮೀನವ್ರನ್ನ ನೋಡಿಬಿಟ್ಟು ಅತ್ತೆ ನಿಮ್ಮದಂತೂ ತುಂಬ ಚೆನ್ನಾಗಿದೆ, ಆದರೆ ಮುಂದಕ್ಕೆ ಹೋಗ್ತಾಳೆ ಹಿಂದಕ್ಕೆ ಬರ್ತಾಳೆ. ತಿರ್ಗಾ ಆಮೇಲೆ ಮೀನವರೇ ನಿಮ್ಮದು ಜಾತಕ ಚೆನ್ನಾಗಿಲ್ಲಂತೆ, ಸ್ವಲ್ಪ ಹುಷಾರಾಗಿರ್ಬೇಕಂತೆ ನೀವು, ಸ್ವಲ್ಪ ಏನೋ ಎಡವಿಡ್ತೀರಂತೆ ಮತ್ತೆ ಪ್ರಾಬ್ಲಮ್ ಆಗುತ್ತಂತೆ ನಿಮಗೆ ಅಂತ ಹೇಳ್ಬಿಟ್ಟು ಹೇಳಿ ಮುಂದಕ್ಕೆ ಹೋಗ್ತಾಳೆ. ಮತ್ತೆ ಮುಂದಕ್ಕೆ ಹೋಗಿ ಹಿಂದಕ್ಕೆ ನೋಡಿ ನಗ್ತಾ ಇರ್ತಾಳೆ. ಅಂದರೆ ಅವಳಿಗೆ ಎದುರ್ಸೋಕ್ಕೋಸ್ಕರ ಹಾಗೆ ಹೇಳಿದಾಳೆ ಅಂತ ಅಲ್ಗರ್ಥ. ಅಯ್ಯೋ ಬಿಡಮ್ಮ ಅದೆಲ್ಲ ಏನಾಗುತ್ತೋ ಗೊತ್ತಿಲ್ಲ, ಸರಿ ಬಿಡಮ್ಮ ನಾನು ರೆಸ್ಟ್ ಮಾಡ್ತೀನಿ ಅಂತ ಶಾಂತಿ ಹೊರಟೋಗ್ತಾಳೆ. ಶಾಂತಿ ಹೊರಟೋದ ತಕ್ಷಣ ಇಲ್ಲಿ ಇವಳು ಇಲ್ಲಿ ಮೀನಾಗೆ ಟೆನ್ಷನ್ ಕೊಟ್ಬಿಟ್ಟು ಅವಳು ಕೂಡ ಹೊರಟೋಗ್ತಾಳೆ. ತಿರ್ಗಾ ಇಲ್ಲಿ ಸೂರ್ಯನೂ ಹಾಗೆ ಮೀನಾ ತುಂಬ ಫೀಲಿಂಗಿಂದ ನಿಂತಿರ್ತಾರೆ. ತಿರ್ಗಾ ಶ್ರುತಿ ಹಾಗೆ ರವಿ ನಾವು ಕೂಡ ರೆಸ್ಟ್ ಮಾಡ್ತೀವಿ ಅಂತ ಅವ್ರ ಪಾಡಿಗೆ ಹೊರಟೋದ ತಕ್ಷಣವೇ ಇಲ್ಲಿ ರೋಹಿಣಿ ಅವಳ ಬೇಳೆನ ಅವಳು ಬೇಯಿಸ್ಕೊಂಡು ಅವಳ ಪಾಡಿಗೆ ಅವಳು ಹೊರಟೋಗ್ತಾಳೆ. ರಂಗನಾಥ್ ಅವ್ರು ಇದ್ಕೊಂಡು ಸ್ವಲ್ಪ ಹುಷಾರಾಗಿರು ಮೀನಾ ಅಂತ ಹೇಳ್ಬಿಟ್ಟು ಅವರು ಹೊರಟೋಗ್ತಾಳೆ, ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಇವರು ತುಂಬ ಫೀಲ್ ಮಾಡಿಕೊಂಡು ಬಾರಮ್ಮ ಏನೂ ಆಗಲ್ಲ ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಬರ್ತಾ ಇರ್ತಾರೆ. ತಿರ್ಗಾ ಇಲ್ಲಿ ಅಡುಗೆ ಮಾಡೋಕೆ ಶುರು ಮಾಡಿರ್ತಾಳೆ ಮೀನಾ. ಅಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದ ತಕ್ಷಣ ಏನಮ್ಮ ಮೀನಾ ನಿನ್ಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ವಲ್ಲ, ಅಲ್ಲೇ ಅಡುಗೆ ಮನೆಗೆ ಬಂದ್ಬಿಟ್ಟಿದೀಯ ಅಂದಾಗ, ರೀ ಮತ್ತಿನ್ನೇನು ರೀ ಮಾಡಲಿ, ಅತ್ತೆಗೆ ಹೇಳೋಕ್ಕಾಗುತ್ತಾ, ನಿನ್ನೆಲ್ಲ ಅಡುಗೆ ಮಾಡಿದಾರಲ್ವ ಅವರು, ಮತ್ತೆ ಹೇಳೋಕ್ಕಾಗುತ್ತಾ, ನೀವೇ ಯೋಚನೆ ಮಾಡಿ ಅಂದಾಗ, ಅಲ್ಲ ಆಗಲ್ಲ ಮೀನಾ, ನೀನು ಹೇಳಿದ್ರೆ ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ, ಇಷ್ಟೊಂದೆಲ್ಲ ಏಟಾಗಿದೆ ಕಣೆ ನಿನಗೆ, ಮತ್ತೆ ಅಡುಗೆ ಮಾಡೋ ಅವಶ್ಯಕತೆ ಇದೆಯಾ, ಬೇರೆ ಹೆಣ್ಮಕ್ಳು ಇದ್ದಾರಲ್ವ ಮನೇಲಿ ಇಬ್ಬರು, ಅವ್ರು ಬಂದು ಮಾಡ್ತಾಯಿದ್ರು, ನೀನು ಸೈಲೆಂಟಾಗಿ ರೆಸ್ಟ್ ಮಾಡ್ಬೋದಿತ್ತು ಅಂದಾಗ, ರೀ ಆಗಲ್ಲ ರೀ ಪಾಪ, ನಾನೇ ಅಡುಗೆ ಮಾಡೋ ಕೆಲಸ ಅಲ್ವಾ, ದಿನ ಒಪ್ಕೊಂಡಿರೋದು, ನಾನೇ ಅಡುಗೆ ಮಾಡಬೇಕು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೀನಾ ನಿನಗೆ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ಲ ಕಣೆ ನಿನಗೆ ಅಂತಂದಾಗ, ರೀ ಬೇಗ ಟಿಫನ್ ಎಲ್ಲ ರೆಡಿಯಾಗಿದೆ, ಟಿಫನ್ ತಿನ್ನಿ, ನಾನು ಹೂವು ತೊಗೊಂಡೋಗ್ಬೇಕು, ನಾನು ಹೂವು ಕೊಡಬೇಕು ಅಂದಾಗ, ನೀನು ಹೂವು ಕೊಡೋಕೆ ಹೋಗಲೇಬೇಕೇನೆ ಇವತ್ತು, ನೀನು ಹುಷಾರಿಲ್ಲ ತಾನೇ ರೆಸ್ಟ್ ಮಾಡಿಬಿಡು ಅಂದಾಗ, ಇಲ್ಲ ರೀ ಹೋಗಲೇಬೇಕು, ಡೈಲಿ ವರ್ತನೆ ಕೊಡಲೇಬೇಕಲ್ವ, ವರ್ತನೆ ಕೊಟ್ಟಿಲ್ಲ ಅಂದರೆ ಮತ್ತೆ ಬೇರೆಯವ್ರ ಹತ್ರ ಹಾಕ್ಸ್ಕೋತಾರೆ ಹೂವನ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಮೀನಾ ನಿನಗೆ ಏನಾರು ಆದರೆ ನೀನು ತಡ್ಕೊಳ್ಳೋ ಶಕ್ತಿ ಇಲ್ಲ ಕಣೆ ಅಂತೇಳಿ ಹಗ್ ಮಾಡ್ತಾನೆ ಸೂರ್ಯ. ನೀನು ಚೆನ್ನಾಗಿರಬೇಕು ಕಣೆ, ನಿನಗೆ ಏನನ್ನ ಆದರೆ ನಿಜವಾಗೂ ನನಗೆ ತಡ್ಕೊಳೋ ಶಕ್ತಿ ಇಲ್ಲ, ನಿನ್ನ ಮೇಲೆ ನನಗಷ್ಟು ಪ್ರೀತಿ ಇದೆ, ನಾನು ಎಷ್ಟೇ ಬೈಬೋದು ಎಷ್ಟೇ ಮಾತಾಡ್ಬೋದು, ಆದರೆ ನೀನಿಲ್ಲ ಅಂತಂದರೆ ನನಗೆ ಬದುಕೋಕ್ಕಾಗಲ್ಲ ಕಣೆ ಅಂತ ಹೇಳ್ಬಿಟ್ಟು ಸೂರ್ಯ ಮೀನನ್ನ ಹಗ್ ಮಾಡಿಕೊಂಡು ಹೇಳ್ತಾ ಇರ್ತಾನೆ, ರೀ ಆಯಿತು ಅಂತ ಹೇಳ್ಬಿಟ್ಟು ಒಂದು ಫೋನ್ ಬರುತ್ತೆ ಅವಳಿಗೆ. ಫೋನ್ ರಿಸೀವ್ ಮಾಡಿಕೊಂಡು, ರೀ ನನಗೆ 20 ಮೊಳ ಹೂವು ಆರ್ಡರ್ ಬಂದಿದೆ, ಇವಾಗ ನಾನು ಒಂದೊಂದು ಮೊಳ ಕೊಡೋದನ್ನ ಲೆಸ್ ಮಾಡಿಬಿಟ್ಟು 20 ಮೊಳ ಒಂದೇ ಹತ್ರ ಕೊಟ್ಟರೆ ನನಗೆ 450 ರೂಪಾಯಿ ಬರುತ್ತೆ ರೀ ಲಾಭ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮತ್ತು ಒಂದು ಕೆಲಸ ಮಾಡಿ ಮೀನಾ, ನಾನೇ ಗಾಡಿ ಓಡಿಸ್ತೀನಿ, ನಿನ್ಗೆ ಯಾಕಂದರೆ ಹುಷಾರಿಲ್ವಲ್ಲ, ನೀನು ಹಿಂದೆ ಕೂತ್ಕೋ, ಹೂವು ಕೊಟ್ಬಿಟ್ಟು ಬರೋಣ, ನಾನು ಕೂಡ ನಿನ್ನ ಜೊತೆ ಬರ್ತೀನಿ ಅಂದಾಗ, ಹೌದಾ ರೀ ನನ್ನ ಜೊತೆ ಬರ್ತೀರಾ ನೀವು, ಆಯಿತು ಹೇಳಿ ಬನ್ನಿ ಹೋಗೋಣ ಇಬ್ಬರು ಅಂತ ಹೇಳ್ಬಿಟ್ಟು ಮಾತುಕತೆ ಮಾತಾಡಿಕೊಂಡು ತುಂಬ ಮುದ್ದಾಗಿ ಮಾತಾಡಿಕೊಂಡು ಹೂವು ತಗೊಂಡು ಹೋಗೋಣ ಅಂತೇಳಿ ಹೊರಡ್ತಾರೆ. ಮತ್ತು ಹೊರಟ ತಕ್ಷಣವೇ ಅವಳು ಕೂಡ ಮೀನಾ ಹೂವನ್ನೆಲ್ಲ ತೊಗೊಂಡು, ಹೂವು ರೀ ಹೂವು ಎಲ್ಲ ಕಟ್ಟಿದೀಯ ನೀನು ನಾಳೆ ಅಂದಾಗ, ರೀ ನಾನು 4 ಗಂಟೆಗೆ ಎದ್ದು ಹೂವನ್ನೆಲ್ಲ ಕಟ್ಟಿದ್ದೀನಿ ಅಂತ ಹೇಳ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ನಿಮ್ಮ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ thank you.